ಬೋರ್ಡ್ ಹಾಕಬೇಡ ಅಂತಿದ್ದಕ್ಕೆ ಮಹಿಳೆಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ ಯುವಕ. ನಮ್ಮ ಅಂಗಡಿ ಕಾಣುವುದಿಲ್ಲ, ಅಲ್ಲಿ ಬೋರ್ಡ್ ಹಾಕಬೇಡ, ಇನ್ನೊಂದು ಕಡೆ ಬೋರ್ಡ್ ಹಾಕಿ ಅಂತ ಹೋಟೆಲ್ ಮಾಲೀಕನಿಗೆ ಹೇಳಿದ್ದಕ್ಕಾಗಿ ಪಕ್ಕದಲ್ಲಿ ಇರುವ ಹೋಟೆಲ್ ಮಾಲೀಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಕುಶಾಲ್ ಹೋಟೆಲ್ ಮಾಲೀಕತಿಯ ಮೇಲೆ ಕೃತಿಕಾ ಹೋಟೆಲ್ ಮಾಲೀಕನಿಂದ ಹಲ್ಲೆ ನಡೆದಿದೆ ಎಂಬ ಆರೋಪ ತಡವಾಗಿ ಬೆಳಕಿಗೆ ಬಂದಿದೆ. ಈ ಘಟನೆ ನಡೆದದ್ದು ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಾರುಗೇರಿ ಪಟ್ಟಣದ ಜತ್ತ ಜಂಬೂಟಿ ರಸ್ತೆ ಪಕ್ಕದಲ್ಲಿ ಇರುವ ಪಾಟೀಲ್ ಆಸ್ಪತ್ರೆಯ ಎದುರುಗಡೆ ಇರುವ ಕುಶಾಲ್ ಹಾಗೂ ಕೃತಿಕಾ ಹೋಟೆಲ್ ಮಾಲೀಕರ ಮಧ್ಯೆ ನಡೆದಿದೆ. ಏನೋ ಘಟನೆ ನಡೀತಾ ಇದ್ದಂತೆಯೇ ಹಾರುಗೇರಿ ಪೊಲೀಸ್ ಠಾಣೆಗೆ ಬಂದು ಕುಶಾಲ್ ಹೋಟೆಲ್ ಮಾಲೀಕರಾದ ಶಿವಲಿಂಗವ್ವ ಸನದಿ ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆ ಮಾಡಿದ ವ್ಯಕ್ತಿಯ ಮೇಲೆ ಪೊಲೀಸ್ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಹಲ್ಲೆಗೆ ಒಳಗಾದ ಶಿವಲಿಂಗವ್ವ ಅವರು ಆರೋಪಿಸ್ತಾ ಇದ್ದಾರೆ. ಇನ್ನು ಹಲ್ಲೆಗೆ ಒಳಗಾದ ಶಿವಲಿಂಗವ್ವ ನಮ್ಮ ವಾಹಿನಿಯೊಂದಿಗೆ ತಮ್ಮ ನೋವನ್ನ ಹಂಚಿಕೊಂಡಿದ್ದು ಒಂದು ಸಾರಿ ಕೇಳಿಸಿಕೊಳ್ಳಿ.
ಅಲ್ಲಿ ಅಂಗ್ಡಿಗೆ ಬೋರ್ಡ್ ಹಾಕತ್ತೀರಿ ರೀ, ಹಾಕಬ್ಯಾಡ್ರಿ ನಮ್ಮ ಅಂಗಡಿ ಮರಿ ಆಗ್ತೈತೆ ಅಂದಿದ್ದಕ್ಕೆ ರೀ. ನಾ ಹಾಕಾಕಿ ಹಾಕಾವ ಏನು ಹರ್ಕೋತಿ ಹರ್ಕೊ ಅಂದ್ರೆ ನನಗೆ ರೀ. ನೀ ಏನು ಹರ್ಕೋತಿ ಹರ್ಕೊ ಅಂತ ಹೆಂಗ್ಸ್ರಿಗೆ ನಾಟಕ ಮಾತಾಡೋದು ಸರಿ ಅನ್ನತ್ಲೆ ರೀ. ನಾನು ಬಂದು ಎಳ್ದು ನಾ ಅಂಗ್ಡ್ಯಾಗ ಬಂದು ಎಳ್ದು ಒಗದಾನ ರೀ ನನಗೆ. ಅಂಗಡಿ ಮಾ ಅಂಗಡಿ ನಡ್ಸವ ರೀ, ಸಿರ್ದರ್ ಅಂತ ನೋಡ್ರಿ ಅವ್ನ ಹೆಸ್ರು. ಯಾವುದು ನೀರಿಂದು ಬೋರ್ಡ್ ಹಾಕಾಕತ್ತಿದ್ರು ರೀ, ಕಂಪ್ನಿ ವತಿಯಿಂದ ನೀರು ಬೋರ್ಡ್ ಬಂದಿತ್ತು ರೀ. ಆ ಬೋರ್ಡ್ ಹಾಕಾಕತ್ತಾನ ರೀ, ಅಡ್ಡ ಮರಿ ಆಗ್ತೈತಿ, ನೀ ಅದನ್ನ ಹಾಕಿದ್ರೆ ನಮ್ದು ಅಂಗಡಿ ಹೆಂಗೆ ಕಾಣೋದು ತಂದಿದ್ದಕ್ಕೆ ರೀ. ನನ್ಗೆ ಎಳ್ದು ಒಗದಾನ ರೀ, ಎದೆ ಮೇಲೆ ಗೌನ್ ಹಿಡಿದು ಜಗ್ಗ್ಯಾಡಿದಾನ ರೀ. ಬರ್ತಾನೆ ನೀವು ಹೋಗಂತ ಹೋಗಿ ಕಂಪ್ಲೀಟ್ ಮಾಡಿ ಬಂದೀನಿ ರೀ. ಇಲ್ಲಿ ಬರ್ತೀನಿ ಐದು ಗಂಟೆಗೆ ಅಂದಿದ್ರು ಅವ್ರು, ಇಲ್ಲಿ ಬಂದಿಲ್ಲ ರೀ. ಅಲ್ಲೇ ಅಂಗಡಿ ತಕ್ಕ ಬಂದು ಹೋಗ್ಯಾರಂತ ರೀ. ಹಾಂ ರೀ.
ಏನಾರು ನಿಮ್ಗೆ?
ಮತ್ತು ರೀ ಮೊನ್ನೆನೂ ಅವ್ರು ಆಳ್ಕ ಮನುಷ್ಯ ಬಿಟ್ರೆ ನನಗೆ ಕುತ್ತಿಗೆ ಹಿಚ್ಕಾಕ ಹಚ್ಚಿದಾನ ರೀ. ಎಲ್ಲ ಹಚ್ಚಿಗೆ ಹಂಗೆ ಐತ್ರಿ, ಫೋಟೋನು ಐತ್ರಿ, ಬಿಡ್ತೇನೆ ರೀ. ಮೊನ್ನೆನೂ ಆ ಆಳು ಮನುಷ್ಯತಿಗೆ ತಲೆ ತುಂಬಿಸಿ ಆಕಿಗೂ ಬಡಿಯಾಕೆ ಏರ್ಸಿದಾನ ರೀ. ರೀ ಬರೀ ಬೈತಾನೋ, ನೀವು ಅಂಗಡಿ ಗಿರಾಕಿ ಎಲ್ಲ ಈಗ ಆ ಕಡೆ ತೊಗೋತಾನೆ ರೀ. ಏನ್ರ ಅಂದ್ಪಟ್ಟಿಗೆ ನಾ ಹಾಕಾವ, ಏನು ಹರ್ಕೋತಿ ಹರ್ಕೊ, ಹಂಗೆ ಹಿಂಗೆ ಸಿಕ್ಕಂಗೆ ಬೈತಾನೆ ರೀ. ಏನು ಬೇಕಾದ್ ಬಾಯಿಗೆ ಬಂದಂಗೆ ರೀ. ಹಾಂ ರೀ, ಎಳ್ದು ಅಂಗ್ಡ್ಯಾಗ ಬಂದು ಎಳ್ದು ಒಗದು ನುಗ್ಗಿಸಿ ಕೊಟ್ಟಾನ ರೀ ಅಂಗಡಿ ಒಳಗೆ ಬಂದು.
ಅವ ಒಬ್ಬ ಇದ್ರು ಮತ್ತೆ ಯಾರು ಇದ್ರಿ?
ಅವ್ನ ಕೂಡ ಒಂದು ನಾಲ್ಕೈದು ಜನ ಗಂಡು ಮಕ್ಳು ಕರ್ಕೊಂಬಂದಿದ್ರು ಅವ. ಕಾಲಿಗೆ ಪೆಟ್ಟು ಐತೈತೆ ರೀ. ಅಲ್ಲೇ ಎಲ್ಲ ಅವ್ರ ಕಡೆನೇ ಐತ್ರಿ ರಿಪೋರ್ಟ್ ಎಲ್ಲ ರೀ. ಶಿವಲಿಂಗವ್ವ ರೀ.